Hello guys, welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಂತಹ ಪ್ರತಿಯೊಬ್ಬರಿಗೂ thank you so much. ಎಂದಿನಂತೆ ನನ್ನ ದಿನ ಇದು ಸೇಮ್ ಎರಡನೇ ದಿನ ಇದು. ಎಂದಿನಂತೆ ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು ಅಂತಲೇ ಸ್ಟಾರ್ಟಿಂಗ್ ನಾನು ಎದ್ದಿದ ತಕ್ಷಣ ಮಾಡೋದು. ಸೊ ತಲೆ ಆರಬೇಕು ಅಂದ್ಬಿಟ್ಟು, ಇವಾಗ ಬಿಸಿಲು ಟೈಮ್ ಅಲ್ವಾ, ಸೊ ಬಿಸಿಲಲ್ಲಂತೂ ಆರ್ಸೋಕ್ಕಾಗಲ್ಲ ಅಲ್ವಾ. ಸೊ ಫ್ಯಾನ್ ಹಾಕೊಂಡು ತಲೆಯನ್ನ ಆರಿಸ್ತಿದ್ದೆ, ಕೂದಲೆಲ್ಲ ಆರಿಸ್ಕೊಂಡು ನೆಕ್ಸ್ಟ್ ದೇವ್ರ ಪೂಜೆಗೆಲ್ಲ ರೆಡಿ ಆಗಿದೆ. ಸೊ ದೀಪ ಒಂದು ಹಚ್ಚಿದ್ರೆ ಕಂಪ್ಲೀಟ್ ಆಗುತ್ತೆ. ಸೊ ತಲೆ ಆರಿಸ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದೆ. ಆ್ಯಂಡ್ ಫೈನಲಿ ನೋಡಿ, ದೇವ್ರ ಪೂಜೆಗೆಲ್ಲ ರೆಡಿ ಆಗಿದೆ. ದೀಪ ಒಂದು ಹಚ್ಚೋದೊಂದು ಬಾಕಿ ಇದೆ. ಸೊ ನಾನು ಇನ್ನೂ ತಲೆ ಆರಿಸ್ಬೇಕಿತ್ತು. ಸೊ ಎಲ್ಲ ರೆಡಿ ಮಾಡ್ಬಿಟ್ಟು ನಾನು ಕೂಡ ರೆಡಿ ಆಗ್ಬಿಟ್ಟು ಹಣೆಗಿಟ್ಕೊಂಡು ಆಮೇಲೆ ದೇವ್ರ ಫೋಟೋ, ಆಮೇಲೆ ದೇವ್ರ ಪೂಜೆ ಮಾಡೋಣ, ದೀಪ ಹಚ್ಚೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಹಾಗೆ ಸ್ವಲ್ಪ ಹೊತ್ತು ಕೂತಿರ್ಬೇಕಾದ್ರೆ ಹಾಗೆ ಸುಮ್ಮನೆ ಕೂತ್ಕೊಂಡೆ. ಈ ಬೇ ಬೇಸಿಗೆ ಎಲ್ಲ ಇವಾಗ ಬೇರೆ ಬಿಸಿಲು ತುಂಬಾ ಇರೋದ್ರಿಂದ ಹಾಗೆ ಕೂತ್ಕೊಂಡೇ ಇದ್ದೆ. ಆಮೇಲೆ ಹಚ್ಚೋಣ ಅಂತ ದೀಪನ. ನೆಕ್ಸ್ಟ್ ನೋಡಿದ್ರೆ ಇಲ್ಲಿ ನಾವು ಮಲ್ಲಿಗೆ ಹೂವು ಹಾಕಿದ್ವಿ. ಅದು ನನ್ನ ಕಿಟಕಿ, ನಮ್ಮ ರೂಮ್ ಕಿಟಕಿ ತೆಗೆದ್ರೇನೆ ಅದು ಕಾಣುತ್ತೆ ನೋಡಿ. ನಂತರ ಇದನ್ನ ರೆಡಿ ಮಾಡ್ತಿದ್ರು ಅಲ್ಲಿ. ಕೀರೆ ಮಣಿ ಅಂದ್ರೆ ಕೀರೆ ಸೊಪ್ಪು ಸೊಪ್ಪಾಕ್ತಾರೆ ನೋಡಿ, ಆ ತರ ಇವಾಗೆಲ್ಲ ಹಾಕದೇ ರೇರು. ಎಲ್ಲ ತಗೋತೀವಿ ಅಷ್ಟೇ ನಾವು, ಯಾರು ಮನೆ ಹತ್ರ ಹಾಕಲ್ಲ. ಅಂಡ್ ನಮ್ದು ಕೋಳಿ ಕಾಟ ಮತ್ತೆ ಆ ನಾಯಿಗಳೆಲ್ಲ ಕೆದಕ್ಬಿಡ್ತವೆ ಅಂತ ಅಲ್ಲೆಲ್ಲ ಸುತ್ತ ಕವರ್ ಮಾಡ್ತಿದ್ವಿ. ಸೊ ನೋಡಿ, ಇಲ್ಲೇ ನನ್ ಕಿಟಕಿಲೇ ಕಾಣಿಸುತ್ತೆ ಅದು. ನೆಕ್ಸ್ಟ್ ನಾನಿಲ್ಲಿ ರೆಡಿ ಆಗೋಣ ಅಂತ ಇದೀನಿ ನಾನು. ಹಾಗೆ ಅಲ್ಲಿ ರೆಡಿ ಮಾಡ್ತಿದ್ದೆ ಅಲ್ವಾ ಕಿರೆಮಣಿ ಹಾಕಕ್ಕೆ, ಅಲ್ಲೆಲ್ಲ ತೋರಿಸ್ದೆ. ಸೊ ನಾನಿಲ್ಲಿ ಫಸ್ಟು ರೆಡಿ ಆಗ್ಬಿಡೋಣ, ಆಮೇಲೆ ದೇವ್ರ ಪೂಜೆ ಹತ್ತಿಸ್ಬಿಟ್ಟು ಹಚ್ಚಿ ಆಮೇಲೆ ಅಲ್ಲಿ ಕಿರೆಮಣಿ ಹತ್ರ ತೋರ್ಸೋಣ ಅಂದ್ಬಿಟ್ಟು ಫಸ್ಟ್ ಸ್ಟಾರ್ಟಿಂಗ್ ನಾನು ರೆಡಿ ಆದೆ. ತಲೆ ಆರಿಸ್ಬಿಟ್ಟು ಒಂದು ಕ್ರೀಮ್ ಅಪ್ಲೈ ಮಾಡಿದ್ದೀನಿ ಅಷ್ಟೇ. ನಾನಿಲ್ಲಿ ಒಂದು ಕ್ರೀಮ್ನ ಅಪ್ಲೈ ಮಾಡಿಕೊಂಡು ರೆಡಿ ಆಗ್ತಿದ್ದೀನಿ.
ಆ್ಯಂಡ್ ಇಲ್ಲಿ ನಾನೊಂದು ಕ್ರೀಮ್ ಅಂದರೆ ಫೇರ್ ಆ್ಯಂಡ್ ಲವ್ಲಿ ಅಷ್ಟೇ ನಾನು ಯೂಸ್ ಮಾಡಿರೋಂತಹ ಕ್ರೀಮು. ಆ ಕ್ರೀಮ್ನ ಅಪ್ಲೈ ಮಾಡಾದ್ಮೇಲೆ ಸ್ವಲ್ಪ ಫೌಂಡೇಶನ್ನ ಹಾಕ್ಕೊಂಡಿದ್ದೀನಿ, ಪೌಡರ್ನ ಹಾಕ್ಕೊಂಡಿದ್ದೀನಿ. ಇಷ್ಟೇ ನಾನು ಯೂಸ್ ಮಾಡೋದು, ಯಾವುದೇ ಥರ ಬೇರೆ ನಾನೇನು ಯೂಸ್ ಮಾಡಿಲ್ಲ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ನಾನೀಗ ಐಬ್ರೋ ಪೆನ್ಸಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಐಬ್ರೋ ಪೆನ್ಸಿಲ್ನ ಐಬ್ರೋ ಪೆನ್ಸಿಲ್ ಐಬ್ರೋಗೆ ಅಪ್ಲೈ ಮಾಡ್ಕೋತಿದ್ದೀನಿ. ಸೊ ನೆಕ್ಸ್ಟ್ ನಾನು ಇಲ್ಲಿ ಯಾವುದೇ ಥರ ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡಿಲ್ಲ, ಲಿಪ್ ಬಾಮ್ನ ಅಪ್ಲೈ ಮಾಡಿದ್ದೀನಿ ಅಷ್ಟೇ. ಸೊ ಇಷ್ಟೇ ನಾನು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಸೊ ನೆಕ್ಸ್ಟು ಓಲೆ ಈ ಬಡ್ಸ್ನ ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕುಂಕುಮನ ಇಟ್ಕೋತಿದ್ದೀನಿ. ಕುಂಕುಮ ಮತ್ತೆ ಅರಿಶಿನ ಇಟ್ಕೋತೀನಿ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ವಾ, ಅದ್ರದ್ದು ಗಂಧ ಇತ್ತು, ಸೊ ಅದನ್ನ ಅಪ್ಲೈ ಮಾಡಿದ್ದೀನಿ. ನೋಡಿ ಈ ರೀತಿ ಕಾಣ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಅದಕ್ಕೆ ಸ್ವಲ್ಪ ಕುಂಕುಮನ ಇಟ್ಕೋತೀನಿ. ಸೊ ಫೈನಲಿ ಈ ರೀತಿ ಕಾಣ್ತಿದ್ದೀನಿ ನೋಡಿ ಗೈಸ್. ಒಂದು ಇನ್ನು ಬ್ಯಾಲೆನ್ಸ್ ಏನಂದ್ರೆ ತಲೆ ಒಂದು ಬಾಚ್ಕೋಬೇಕು, ತಲೆನ ಬಾಚ್ಕೋತಿದ್ದೀನಿ ಇವಾಗ. ಸೊ ತಲೆ ಬಾಚ್ಕೋತಿದ್ದೀನಿ ನೋಡಿ.
ಸೊ ಗೈಸ್, ಫೈನಲಿ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗಿದ್ದೀನಿ ನೋಡಿ, ಈ ರೀತಿ ಕಾಣ್ತಿದ್ದೀನಿ. ಸೊ ಎಲ್ಲ ರೆಡಿ ಆಗಿದ್ದೀನಿ. ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ಸ್ತಿದೆ, ನೀವೇ ಗೆಸ್ ಮಾಡ್ಬೋದು. ಏನು ಅಂದ್ರೆ ಹೂವು ಮಿಸ್ ಆಗಿದೆ. ಸೊ ಅದನ್ನ ಹೂವನ್ನ ಫ್ರಿಡ್ಜ್ ಅಲ್ಲಿ ಇದೆ, ಸೊ ತಗೋಬರಕ್ಕೆ ಹೋಗ್ತಿದ್ದೀನಿ. ಸೊ ಹೂವು ಸಿಕ್ತು, ಸ್ವಲ್ಪ ತಗೊಂಡು ಇನ್ನ ಸ್ವಲ್ಪ ಇರೋ ಹೂವನ್ನ ಹಾಗೆ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೀನಿ. ಸೊ ಕ್ಲಿಪ್ಸ್ನ ಹುಡುಕ್ತಿದ್ದೆ, ಕ್ಲಿಪ್ಸ್ ಕೊನೆಗೂ ಸಿಕ್ತು, ಅಲ್ಲೇ ಇತ್ತು. ಸೊ ಮಲ್ಲಿಗೆ ಹೂವು ನೋಡಿ ಎಷ್ಟಿದೆ, ಇಷ್ಟಿದು ಗಮ್ ಅಂತಿದೆ ಗೈಸ್. ನೋಡಿ ಎಷ್ಟು ಮಲ್ಲಿಗೆ ಹೂವು ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಅದೊಂದ್ ಮಾತ್ರ ಮುಡ್ಕೋತೀನಿ ಜಾಸ್ತಿ, ಅದು ಯಾವ ತರ ಬೇರೆ ಯಾವ ಹೂವನು ಮುಡ್ಕೊಳ್ಳಲ್ಲ ನಾನು. ಸೊ ಮಲ್ಲಿಗೆ ಹೂವು ಸಿಕ್ತು, ಈಗ ಮುಡ್ಕೋತಿದ್ದೀನಿ. ಸೊ ಫೈನಲಿ ರೆಡಿ ಆಗಿದ್ದೀನಿ ನೋಡಿ ಯಾವ ರೀತಿ ಕಾಣ್ತಿದ್ದೀನಿ ಅಂತ. ಸೊ ಫೈನಲಿ ರೆಡಿ ಆಗಿದ್ದೀನಿ ಗೈಸ್. ಈಗ ದೇವ್ರ ಪೂ ದೇವ್ರ ಪೂಜೆ ಮಾಡ್ಬೇಕು. ನಾನು ರೆಡಿ ಆದೆ ಅಲ್ವಾ, ಹಾಗೆ ನಮ್ ದೇವ್ರ ಪೂಜೆ ಮಾಡಿ ನಮ್ ದೇವ್ರುಗಳ್ನ ರೆಡಿ ಮಾಡ್ಬೇಕು. ಸೊ ಪೂಜೆ ಮಾಡೋಣ ಅಂತ ಹಾಗೆ ಕ್ಲಿಪ್ನ ಇದು ಫೋಟೋಸ್ ವಿಡಿಯೋಸ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಗೈಸ್, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಸಪೋರ್ಟ್ ಮಾಡ್ತಿರೋ ಅಂತ ನಿಮ್ಮೆಲ್ರಿಗೂ thank you so much. And ಕಿಟಕಿ ಓಪನ್ ಮಾಡಿದ್ದೆ ಅಲ್ವಾ, ಫ್ರೆಶ್ ಗಾಳಿ ಅಂತೂ ಸಖತ್ತಾಗಿತ್ತು ಬಿಡಿ. ಅದು ಮರಗಳೆಲ್ಲ ಅಲ್ಲಿ ತುಂಬಾ ಇದೆ, ಸೊ ಅದರಿಂದ ಗಾಳಿ ತುಂಬಾ ಚೆನ್ನಾಗಿ ಬರ್ತಿತ್ತು. ಸೊ ಅದರಿಂದ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದೆ. ಸೊ ನೆಕ್ಸ್ಟು ಆಚೆ ಬಂದು ಅಲ್ಲಿ ಹಸುಗಳೆಲ್ಲ ಕಟ್ಟಾಕಿದ್ರು ಅಲ್ವಾ, ಅದಕ್ಕೆಲ್ಲ ಅಲ್ಲಿ ನಮ್ಮ ಅಜ್ಜಿ ಕೂತಿದ್ರು. ಹಸುಗಳೆಲ್ಲ ಹುಲ್ಲಾಕಿದ್ರಲ್ವಾ, ಸೊ ಅವು ಮೇಯ್ತಿತ್ತು. ನೆಕ್ಸ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ರು. ಸೊ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ರಲ್ಲ ನೋಡ್ಕೊಂಡು ಅಲ್ಲೇ ಕೂತಿದ್ದೆ. ನೆಕ್ಸ್ಟ್ ಹಸುಗಳನ್ನೆಲ್ಲ ಹಾಗೆ ನೋಡ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ನೆಕ್ಸ್ಟ್ ಇಲ್ಲಿ ಕೀರೆಮಣಿ ಚೆಲ್ಲಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರಲ್ವಾ, ಎಲ್ಲ ಕೀರೆಮಣಿ ಎಲ್ಲ ಚೆಲ್ಲಿದ್ರು. ಸೊ ಅಲ್ಲಿ ನೀರ್ ಹಾಕ್ತಿದ್ರು. ಇವಾಗ ಬಿಸಿಲಿತ್ತು ಅಲ್ವಾ, ನೀರ್ ಹಾಕ್ತಿದ್ರು ಅಲ್ಲಿ. ಆತರ ಜಾಲರಿಲಿ ನೀರ್ ಹಾಕೋಬೇಕು ನೋಡಿ, ಈ ರೀತಿ ಇದೆ. ಅದನ್ನೆಲ್ಲ ಕ್ಲಿಪ್ ಇದು ಹೇಗ್ ಕೀರೆಮಣಿ ಹಾಕಿದ್ರು ಅದನ್ನೆಲ್ಲ ವಿಡಿಯೋ ಮಾಡಕ್ ಆಗಿಲ್ಲ, ಹಾಕ್ಬಿಟ್ಟಿದ್ರು ಅಷ್ಟರಲ್ಲಿ. ನಮ್ಮ ಅತ್ತೆ ಎಲ್ಲ ನೀರ್ ಹಾಕ್ತಿದ್ರು. ಇವಾಗ ನೋಡಿ, ಆ ಜಾಲರಿಲಿ ನೀರ್ ಹಾಕ್ತಿದ್ರು. ಸೊ ಅಲ್ಲೇ ಮಲ್ಲಿಗೆ ಹೂವು ಗಿಡ ಐತಲ್ವಾ, ಸುವಾಸನೆ ಅಂತೂ ಸಕ್ಕತ್ತಾಗಿತ್ತು.
ಗಮ್ ಅಂತ.
ಮಲ್ಲಿಗೆ ಹೂವ ಸ್ಮೆಲ್ಲು ನಮ್ ಕಿಟಕಿ ಹತ್ರನೇ ತುಂಬಾ ಚೆನ್ನಾಗ್ ಬರ್ತಿತ್ತು ಸ್ಮೆಲ್ ಅದು. ಹಾಗೆ ಸ್ವಲ್ಪ ಹೊತ್ತು ಹಾಗೆ ಕಾಲ ಕಳೆದೆ. ನೆಕ್ಸ್ಟ್ ಟಿವಿ ಆನ್ ಟಿವಿ ನೋಡೋಣ ಅಂತ ಹೊರಡ್ತಿದ್ದೀನಿ. ದೇವ್ರ ಪೂಜೆ ಎಲ್ಲ ಮಾಡಾಯ್ತು. ಸೊ ಇಲ್ಲಿ ಮಿಸ್ಟರ್ ಬೀನ್ದು ಚಾರ್ಲಿ ಚಾಪ್ಲಿನ್ ಹಾಕಿದ್ರು. ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಇದು ತುಂಬಾ ಸಲ ನೋಡಿ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಮಾರಿಗೋಲ್ಡ್ ಬಿಸ್ಕೆಟ್ ಇತ್ತು ಒಂದು, ಅದನ್ನ ತಿಂತಿದ್ದೆ. ಅದು ನೆಕ್ಸ್ಟ್ ನಾನು ಅಲ್ಲಿ ಕಿರಮಣಿ ಹಾಕಿದ್ರಲ್ವಾ, ಅಲ್ಲೋಗಿ ನೋಡ್ತಿದ್ದೆ ಹೇಗಿದೆ ಅಂತ.
ಏನು ಮಾಡ್ತಾ ಇದ್ದೀರಾ?
ಅದು ಬೀಜ ಎಲ್ಲ ಮ್ಯಾಲೆ ಇರ್ತಾವಲ್ವಾ, ಹಿಂಗ್ ಹಿಂಗ್ ಮಾಡಿದ್ರೆ ಕೆಳಗೆ.
ಹ್ಞೂ ಹಾಂ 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 ಓಕೆ ಓಕೆ.
ಹಂಗ್ ಮಾಡ್ಬಾರ್ದು.
ಭಾಗ್ಯವು ಮಾಡ್ತಾ ಆಗ್ಲಿ ಮತ್ತೀಗ. ಇದು ನೋಡಿ ಮಾಮಿ. ಹ್ಮ್
ಹೂವನು ಮುಡ್ಸಾಕಿ ಜಾಸ್ತಿ ಏನು
ಹೂವನ ಮಿಕ್ಸ್ ಮುಟ್ತೀನಿ.
ಜಾಸ್ತಿ ಆಗೋಯ್ತು ಹೂವ, ಒಂಚೂರು ಕಮ್ಮಿ ಮುಡ್ಸಾಕಿ ನೋಡ್ರ.
ಹ್ಞೂ ಸಾಕು ಬನ್ನಿ. ಇನ್ನೂ ಈ ಕಡೆ ಜಾಗ ಇದೆ. ಹ್ಞೂ
ಇದು ಹೊಸ ಹಸು ನಮ್ಮ ಮನೆಗೆ ತಂದಿರೋದು ಈಗ.
ಗಬ್ ಗಬ್ಬಾಗಿದೆ ಈ ಹೊಸ.
ಅದಾದ್ಮೇಲೆ ನೆಕ್ಸ್ಟ್ ನಾನಿಲ್ಲಿ ಆ ಕರು ಹತ್ರ, ತುಂಬಾ ಚೆನ್ನಾಗಿದೆ ಆ ಕರು, ಅದ್ರ ಹತ್ರ ವಿಡಿಯೋ ತಗೋತಿದ್ದೆ. ಕರು ಸ್ಮೈಲ್ ಕರು ಸ್ಮೈಲ್ ಕೊಡು ಅಂತೆಲ್ಲ ಹೇಳ್ತಿದ್ದೆ. ಸೊ ನೆಕ್ಸ್ಟು ತಲೆ ಬಾಚ್ಕೊಂಡು ಹಣೆಗೆ ಇಟ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗಿದ್ದೀನಿ, ಹೂ ಮುಡ್ಕೊಂಡು. ಸೊ ಇದಾದ್ಮೇಲೆ ಹಿನ್ ಸಂಜೆ ಆಯ್ತು ಅಲ್ವಾ, ಸೊ ಕಾಫಿ ಕುಡಿಲೇಬೇಕು. ಅದೊಂಥರ ಮೆಡಿಸನ್ ಥರ ನನಗೆ. ಕಾಫಿ ಮಾಡ್ಕೊಂಡು ಕುಡಿತಿದ್ದೀನಿ. ಸೊ ನೆಕ್ಸ್ಟ್ ಮನೆಗೆ ಚಿಕನ್ ತಂದಿದ್ರು ಅಲ್ವಾ, ಚಿಕನ್ ಮಾಡ್ಬೇಕಾದ್ರೆ ಅದನ್ನ ಹುರಿತಾರಲ್ವಾ, ಅಂದ್ರೆ ಉಪ್ಪು ಮತ್ತೆ ಅರ್ಶಿನ ಹಾಕ್ಬಿಟ್ಟೆಲ್ಲ ಹುರಿತಾ ಇದ್ರಲ್ಲ, ನಂಗೆ ಅದು ಫೇವ್ರೇಟ್ ಅಂತಾನೆ ಹೇಳ್ಬೋದು. ಅದೆರಡು ಒಂದು ಪೀಸ್ ತಿನ್ಕೊಂಡು ನೀರ್ ಕುಡ್ಕೊಂಡು ನೆಕ್ಸ್ಟ್ ಊಟ ಚಿಕನ್ ಸಾಂಬಾರ್ ಮಾಡಿದ್ರು. ಊಟ ಎಲ್ಲ ಮಾಡ್ಬಿಟ್ಟು ಹಾಗೆ ನೀರ್ ಕುಡ್ಕೊಂಡು ಕೂತಿದ್ದೆ. ಸೊ ನೆಕ್ಸ್ಟ್ ಸ್ವಲ್ಪ ದೃಷ್ಟಿಯಾಗಿತ್ತು ಅಂತ ಮನೇಲಿ ದೃಷ್ಟಿ ತೆಗಿತಿದ್ರು.
ಏನು ಯವ್ವ.
ಏನಂತೆ ಅದು?